ಕುಮಟಾ ನಗರದ ಬಸ್ತಿಪೇಟೆ ಸಮೀಪ ಕಟ್ಟುಮಸ್ತಾದ ಎತ್ತಿಗೆ ಅಪರಿಚಿತ ವಾಹನ ತಲೆಯ ಭಾಗಕ್ಕೆ ಬಡಿದ ಪರಿಣಾಮ ನಿತ್ರಾಣಗೊಂಡು ರಸ್ತೆಯಲ್ಲಿ ಕುಸಿದು ಬಿದ್ದ ಘಟನೆ ಇತ್ತೀಚೆಗೆ ನಡೆದಿದೆ. ರಾತ್ರಿ ಸಮಯದಲ್ಲಿ ಗೋವುಗಳು ರಸ್ತೆಯ ಮೇಲೆ ಬಂದು ನಿಲ್ಲುವುದು, ಮಲಗುವುದು ಸಹಜ. ಇದರಿಂದ ಅನೇಕ ಅಪಘಾತಗಳು ಸಂಭವಿಸಿ ಪ್ರಾಣ ಕಳೆದುಕೊಂಡವರು ಇದ್ದಾರೆ. ಇತ್ತೀಚೆಗೆ ಬಸ್ತಿಪೇಟೆ ಸಮೀಪ ರಾತ್ರಿ 7:30ರ ಸಂದರ್ಭದಲ್ಲಿ ಅಪರಿಚಿತ ವಾಹನವೊಂದು ಎತ್ತಿಗೆ ಬಡಿದು ನಿಲ್ಲಿಸದೆ ತೆರಳಿತ್ತು. ಪರಿಣಾಮ ಎತ್ತು ಗಾಯಗೊಂಡು ನೋವಿನಿಂದ ರಸ್ತೆ ಮೇಲೆ ನಿತ್ರಾಣವಾಗಿ ಬಿದ್ದಿತ್ತು. ತಕ್ಷಣ ಅಕ್ಕಪಕ್ಕದ ಅಂಗಡಿಯವರು ಬಂದು ನೀರು ಹಾಕಿ ಬಾಳೆಹಣ್ಣು ನೀಡಿದ್ರು. ಅದು ಸೇವಿಸದೆ ನಿತ್ರಾಣ ಸ್ಥಿತಿಯಲ್ಲಿತ್ತು. ತಕ್ಷಣ ಸದಾನಂದ ಕಾಮತ್ ರವರಿಗೆ ವಿಷಯ ತಿಳಿದು ತಕ್ಷಣ ತನ್ನ ಆಪ್ತರಿಗೂ ವಿಷಯ ತಿಳಿಸಿ ಕುಮಟಾ ಸರ್ಕಾರಿ ಪಶು ಆಸ್ಪತ್ರೆಯ ವೈದ್ಯರಾದ ವಿಶ್ವನಾಥ್ ಹೆಗಡೆ ಅವರಿಗೆ ವಿಷಯ ತಿಳಿಸಿದ್ದಾರೆ. ತಕ್ಷಣ ಸ್ಥಳಕ್ಕೆ ಧಾವಿಸಿದ ಪಶು ವೈದ್ಯರು ಇಂಜೆಕ್ಷನ್ ಹಾಗೂ ಇತರ ಚಿಕಿತ್ಸೆ ನೀಡಿ ಉಪಚರಿಸಿದ್ರು. ನಂತರ ಅದನ್ನು ಸ್ಥಳದಲ್ಲಿದ್ದ ಎಲ್ಲ ಯುವಕರು ಸೇರಿ ಎತ್ತನ್ನು ನಿಲ್ಲಿಸಲು ಪ್ರಯತ್ನಿಸಿದರೂ ಎದ್ದು ನಿಲ್ಲಲು ಸಹ ಆಗದ ಸ್ಥಿತಿಯಲ್ಲಿತ್ತು. ನಂತರ ಎಲ್ಲರೂ ಸೇರಿ ಎಬ್ಬಿಸಿ ನಿಲ್ಲಿಸಿ ಪಕ್ಕದ ರಸ್ತೆ ಬಿಟ್ಟು ಖಾಲಿ ಜಾಗದಲ್ಲಿ ಮಲಗಿಸಿದ್ರು. ಸರ್ಕಾರಿ ಪಶು ಆಸ್ಪತ್ರೆಯ ವೈದ್ಯರು ಇದೇ ರೀತಿ ಹಲವಾರು ಬಾರಿ ತಡರಾತ್ರಿ ಕರೆ ಮಾಡಿದ್ರೂ ಬಂದು ಚಿಕಿತ್ಸೆ ನೀಡಿ ಪಶು ಸೇವೆ ದೇವರ ಸೇವೆ ಎಂದು ತಿಳಿದು ಚಿಕಿತ್ಸೆ ನೀಡುವ ವ್ಯಕ್ತಿತ್ವದವರು ಎಂದು ಎಲ್ಲರೂ ಅವರ ಸೇವೆಯನ್ನು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಮುಖರಾದ ಪ್ರಶಾಂತ್ ನಾಯ್ಕ್, ವಿಶ್ವನಾಥ್ ನಾಯ್ಕ್, ದುರ್ಗಾನಂದ್ ನಾಯ್ಕ್, ಸುಬ್ರಹ್ಮಣ್ಯ ಉಡದಂಗಿ, ಚಂದು ಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. Canara Plus News, Kumta.